ನಮಸ್ಕಾರ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಪ್ರಥಮ ಬಾರಿಗೆ ಟೊಮೊಟೊ ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತಾ ಹೋಗ್ತೇನೆ. ಅದು ಕೂಡ ಕಡಿಮೆ ವೆಚ್ಚದಲ್ಲಿ ಅಧಿಕ ಇಳುವರಿ ತಗೊಳ್ಳೋದು ಹೇಗೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಟೊಮೊಟೊ ಬೆಳೆ ಅಂತ ಹೇಳಿದ್ರೆ ರೈತರಿಗೆ ಒಂದು ತಪ್ಪು ಕಲ್ಪನೆ ಇದೆ, ಅದು ಹೆಚ್ಚು ಖರ್ಚಾಗುತ್ತೆ, ತುಂಬಾ ದುಬಾರಿ ಪೆಸ್ಟಿಸೈಡು ಫಂಗಿಸೈಡ್ನ ಬಳಕೆ ಮಾಡಬೇಕು ಅನ್ನೋದು ಒಂದು ಕಲ್ಪನೆ ಇದೆ. ಈ ವಿಡಿಯೋದಲ್ಲಿ ನಾನು ಅತಿ ಹೆಚ್ಚು ಯಾವುದು ಕೂಡ ದುಬಾರಿ ಕೀಟನಾಶಕಗಳನ್ನು ಬಳಕೆ ಮಾಡ್ದಲೇ ಹೆಂಗೆ ಹತೋಟಿ ತೊಗೊಬೋದು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಈ ಟೊಮೊಟೊ ಸಸಿನ ನಾಟಿ ಮಾಡಿ ಒಂದು ತಿಂಗಳಾಗಿದೆ. ಇವಾಗ ಇದರೊಳಗಡೆ ಎಲೆ ಮುದುರು ಕಾಣಿಸ್ಕೊಂಡಿದೆ ಮತ್ತು ಅದ್ರ ಜೊತೆಗೆ ಎಲೆ ಚುಕ್ಕಿನೂ ಕೂಡ ಕಾಣಿಸ್ಕೊಂಡಿದೆ. ಇದರ ಹತೋಟಿ ಕ್ರಮ ಸಿಜೆಂಟಾದ ಅಮಿಸ್ಟಾರ್ ಪರ್ ಲೀಟರ್ಗೆ 2 ml ಅಂತೆ ಸ್ಪ್ರೇ ಮಾಡೋದ್ರಿಂದ ನಿಮಗೆ ಹತೋಟಿ ಆಗುತ್ತೆ. ನಾಟಿ ಮಾಡಿದ ಪ್ರಾರಂಭದಿಂದ ಇದುವರೆಗೂ ಒಂದ್ಸಲಿ ಕ್ಯಾಲ್ಶಿಯಂ ನೈಟ್ರೇಟನ್ನು ಮೇಲ್ಗೊಬ್ಬರವಾಗಿ ಕೊಟ್ಟಿದ್ದೀವಿ ಮತ್ತು ಒಂದ್ಸಲಿ ಇನ್ಸೆಕ್ಟಿಸೈಡ್ಗೆ ಅದರ ಜೊತೆ ಸಿಜೆಂಟಾ ಅವ್ರದ್ದು ಇಸಾಬಿನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದೆ. ಇಸಾಬಿನ್ ಬಂದ್ಬಿಟ್ಟು ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಮಾಡುತ್ತೆ. ಈಗೇನು ನೋಡ್ತಾ ಇದ್ದೀರಲ್ಲ, ಈ ಗಿಡಕ್ಕೆ ಬಂದ್ಬಿಟ್ಟು 2 ತಿಂಗಳಾಗಿದೆ ನಿಮಗೆ. ಈ 2 ತಿಂಗಳಲ್ಲಿ ಏನೇನು ಮೇಲ್ಗೊಬ್ಬರವಾಗಿ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ ನೋಡಿ. ನಾಟಿ ಮಾಡಿದ ಒಂದು ವಾರದಲ್ಲಿ ಅಂತ ಹೇಳಿದ್ರೆ, ನಾಟಿ ಮಾಡೋದ್ರಿಂದ ಒಂದು ವಾರದಲ್ಲಿ ಬಂದ್ಬಿಟ್ಟು ಕ್ಯಾಲ್ಶಿಯಂ ನೈಟ್ರೇಟ್ನ ಒಂದ್ಸಲಿ ವಾಟರ್ ಸಾಲ್ಯುಬಲ್ ಆಗಿ 2 kg ಕೊಟ್ಟಿದೆ. ನಾಟಿ ಮಾಡಿದ ಎರಡನೇ ವಾರದಲ್ಲಿ ಒಂದು ಇನ್ಸೆಕ್ಟಿಸೈಡ್ ಅದ್ರ ಜೊತೆಗೆ ಒಂದು ಗ್ರೋತ್ ಪ್ರಮೋಟರ್ ಆಗಿ ಯೂಸ್ ಮಾಡಿದ್ದೀವಿ. ಮೂರನೇ ವಾರ ಮತ್ತು ನಾಲ್ಕನೇ ವಾರ ಯಾವುದೇ ರೀತಿಯ ಇದನ್ನು ಯೂಸ್ ಮಾಡಿಲ್ಲ, ಬರೀ ನೀರನ್ನು ಮಾತ್ರ ಮೇಂಟೆನೆನ್ಸ್ ಮಾಡಿದ್ದೆ ಅಷ್ಟೇ. ಐದನೇ ವಾರದಲ್ಲಿ 20 20 20ನ 2 kgನ ವಾಟರ್ ಸೊಲ್ಯುಬಲ್ ಆಗಿ ನೀರಲ್ಲಿ ಡ್ರಿಪ್ ಮೂಲಕ ಕೊಟ್ಟಿದೆ. ಆರನೇ ವಾರದಲ್ಲಿ ಮತ್ತೆ ಕ್ಯಾಲ್ಶಿಯಂ ನೈಟ್ರೇಟ್ನ 2 kg ಮತ್ತೆ ಬಿಟ್ಟಿದೆ. ನಾಟಿ ಮಾಡಿದ ಏಳನೇ ವಾರದಲ್ಲಿ ಕಾಂಟ್ಯಾಕ್ಟ್ ಫಂಗಿಸೈಡ್ ಮತ್ತು ಇನ್ಸೆಕ್ಟಿಸೈಡ್ ಜೊತೆಗೆ ಮತ್ತೆ ನಾವು ಕ್ವಾಂಟೀಸ್ ಗ್ರೋತ್ ಪ್ರಮೋಟರ್ನ ಯೂಸ್ ಮಾಡಿದ್ದೀವಿ. ಇನ್ನು ಎಂಟನೇ ವಾರ ಈಗ ಬಂದ್ಬಿಟ್ಟು ನಾಟಿ ಮಾಡಿ 8 ವಾರ ಆಗಿದೆ. ಈ ವಾರದಲ್ಲಿ ಯಾವುದೇ ರೀತಿಯ ಇದು ಮಾಡಿಲ್ಲ, ಓನ್ಲಿ ನೀರಲ್ಲಿ ಮಾತ್ರ ಮೇಂಟೆನೆನ್ಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಗಿಡ ಬೆಳವಣಿಗೆ ಆಗಿರೋ ಕಾರಣಕ್ಕೋಸ್ಕರ ಹೂವು ಪಿಂಜೆ ಬರ್ತಾ ಇದೆ. ಈಗ ಇದಕ್ಕೆ ಸಪೋರ್ಟ್ ಬೇಕಾಗುತ್ತೆ. ಸಪೋರ್ಟ್ ಬೇಕಾಗಿರೋದ್ರಿಂದ ಏನು ಮಾಡ್ತಿದ್ದೀವಿ, ಫೋಲ್ಸ್ನ ನೆಡ್ತಾ ಇದ್ದೀವಿ. ಫೋಲ್ಸ್ನ ನೆಟ್ಟು ದಾರ ಹಾಕಿ ಟೊಮೊಟೊ ಗಿಡನ ಕಟ್ಕಡೆ ಕೆಲಸ ಮಾಡಬೇಕಾಗುತ್ತೆ. ಇದಾದ ನಂತರ ಎಲ್ಲ ದಾರನ ಕಟ್ಕೊಂಡು ಎಲ್ಲ ರೆಡಿ ಆದಮೇಲೆ ಏನಿದೆ ಆ ಫೋಲ್ಸ್ನೆಲ್ಲ ನೆಟ್ಟಿ ದಾರ ಕಟ್ಟಿ ಟೊಮೊಟೊ ಗಿಡಗಳನ್ನೆಲ್ಲ ಕಟ್ಟಿದ ಮೇಲೆ ಹೂವು ಪಿಂಜಿ ಎಲ್ಲ ಸ್ಟಾರ್ಟ್ ಆಗಿರುತ್ತಲ್ಲ, ಈಗ ಮುಖ್ಯವಾಗಿ ಬೇಕಾಗಿರೋದು ಗಿಡಕ್ಕೆ ಪೋಷಕಾಂಶಗಳು ಜಾಸ್ತಿ ಬೇಕಾಗುತ್ತೆ. ಯಾವ್ಯಾವು ಅಂತೇಳಿದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಇಲ್ಲ ಅಂತೇಳಿದ್ರೆ ಈ ಜಿಂಕು, ಬೋರಾನ್ ಇವೆಲ್ಲ ಪ್ರಮುಖವಾಗಿ ಬೇಕಾಗ್ತದೆ. ನಾನು ಅದನ್ನೆಲ್ಲ ಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತೀನಿ. ನೋಡಿ, ಇವೆಲ್ಲ ಬಂದ್ಬಿಟ್ಟು ನಿಮಗೆಲ್ಲ ಫ್ಲವರಿಂಗ್ ಆಗಿರುವಂಥ ಸ್ಟೇಜ್, ಈಗ ಫ್ಲವರ್ ಆಗ್ತಾ ಇದೆ. ಈಗ ನೆಕ್ಸ್ಟ್ ಎಲ್ಲದು ಕೂಡ ನೆಕ್ಸ್ಟ್ ವಾರದಲ್ಲಿ ಬಂದ್ಬಿಟ್ಟು ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸು ಆಮೇಲೆ ಬೇಕಾದ ಅಗತ್ಯ ಪೋಷಕಾಂಶಗಳನ್ನು ಸ್ಪ್ರೇ ಮಾಡ್ತೀವಿ. ಒಂದ್ಸಲಿ ವಾಟರ್ ಸಾಲ್ಯುಬಲಲ್ಲೂ ಕೂಡ ಇದಕ್ಕೆ ಬಿಡಬೇಕಾಗುತ್ತೆ. ನೋಡ್ಬೋದು, ಇದುವರೆಗೂ ಕಳೆದ 2 ತಿಂಗಳಲ್ಲಿ ಇದಕ್ಕೆ ಖರ್ಚಾಗಿರೋದು ಓನ್ಲಿ ಫಂಗಿಸೈಡು, ಪೆಸ್ಟಿಸೈಡು ಏನು ಖರ್ಚಾಗಿದೆ ಯಾವುದು ಕೂಡ ದುಬಾರಿ ಆಗಿಲ್ಲ. 2000ದ ಒಳಗಡೆನೆ ಎಲ್ಲದೂ ಕೂಡ ಆಗಿದೆ. ಟೊಮೊಟೊ ಕೃಷಿಗೆ ಅತಿ ಹೆಚ್ಚು ಖರ್ಚಾಗುತ್ತೆ ಅನ್ನೋದು ಭ್ರಮೆ. ಕಡಿಮೆ ವೆಚ್ಚದಲ್ಲೂ ಕೂಡ ಅಧಿಕ ಇಳುವರಿನ ತಗೊಬೋದು. ಅದಕ್ಕೆ ಇದೇ ಸಾಕ್ಷಿ, ನೋಡ್ಬೋದು ನೀವು. ಅಗತ್ಯಕ್ಕೆ ತಕ್ಕಷ್ಟು ಮಾತ್ರನ ಬಳಕೆ ಮಾಡಿಕೊಂಡ್ರೆ ನಿಮಗೂ ಕೂಡ ಉಳಿತಾಯ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ನಾವು ಕೊಡೋ ಅಂಥ ಬೆಳೆ ಕೂಡ ವಿಷಮುಕ್ತವಾಗಿರುತ್ತೆ. ಆದಷ್ಟು ಕಡಿಮೆ ವೆಚ್ಚದಲ್ಲಿ ಬೆಳೆಯೋದನ್ನು ಕಲಿಬೇಕು. ಅಗತ್ಯವಾಗಿರೋದನ್ನು ಮಾತ್ರ ಸ್ಪ್ರೇ ಮಾಡಬೇಕು, ಅಗತ್ಯವಾಗಿರೋದು ಮಾತ್ರ ಬಳಕೆ ಮಾಡಬೇಕು. ಖರ್ಚು ಕಡಿಮೆ ಮಾಡಿಕೊಂಡ್ರೆ ರೈತರು ಲಾಭದಾಯಕವಾಗಿ ಇರೋದಕ್ಕೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ತಿಳಿಸ್ಕೊಂಡು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹಿಸಿ.